ಮುಕ್ತ ಆಗೋವರೆಗೂ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು ಅಂತೇಳಿ ಹದಿನೈದನೇ ತಾರೀಕು ಆಗಸ್ಟ್ ಹದಿನೈದನೇ ತಾರೀಕು ನಾವು ನಿಮ್ಗೆ ಹೇಳಿದ ಮ್ಯಾಕೆ ಅದು ಭಾಗವಹಿಸಿಲ್ಲ. ಆದ್ರೆ ತಿರ್ಗಾ ಮತ್ತೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮತ್ತೆ ಯಾಕೆ ಇದು ಮಾಡುತ್ತೆ? ಅವ್ರ ಮೇಲೆ ಮುಕ್ತ ಆಯಿತು ಆಟೋಮೆಟಿಕ್ ನಾವು ಬರಲ್ಲ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಕಾನೂನು ಗೌರವ ಯಾಕೆ ಕೊಡ್ತಲ್ಲ? ಮತ್ತು ಸಂವಿಧಾನ ಎದಕ್ಕೆ ಓದ್ಬೇಕು ನಾವು? ಕಾನೂನು ಗೌರವ ಕೊಡಲ್ಲ, ಮತ್ತು ಸಂವಿಧಾನ ಯಾಕೆ ಓದ್ಬೇಕು ನಾವು?
ಇಲ್ಲ, ಈಗ ನಾವು ಸಹ ಇದಕ್ಕೆ ಅವ್ರಿಗೂ ನಾವು ಜನರಲ್ ಪ್ರೋಟೋಕಾಲ್ ಪ್ರಕಾರ ಆಹ್ವಾನ ನೀಡಿದ್ದೀವಿ. ಲಾಸ್ಟ್ ಟೈಮ್ನು ಸಹ ನಾವು ಎಸ್ ಪಿ ಅವ್ರು ಕೇಳಿದ್ದೀವಿ, ಸ್ಟೇಟಸ್ ಏನಿದೆ, ಕೇಸ್ ಸ್ಟೇಟಸ್ ಅಂತ. ಅದು ಸಿ ಐ ಡಿಗೆ ವರ್ಗಾಯಿಸಿರೋದ್ರಿಂದ ನಮಗೂ ಪೂರ್ಣ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಮಗೆ ಯಾವುದು ಅದರದ್ದು ಅಪ್ಡೇಟ್ ಗೊತ್ತಾಗ್ಲಾರದ ಕಾರಣಕ್ಕಾಗಿ ಮತ್ತು ಅವರು ಒಂದು ಲೋಕಲ್ ಎಲೆಕ್ಟೆಡ್ ರಿಪ್ರೆಸೆಂಟೇಟಿವ್ ಆಗಿರುವ ಕಾರಣಕ್ಕಾಗಿ ಅಡ್ಮಿನಿಸ್ಟ್ರೇಷನ್ ಪ್ರೋಟೋಕಾಲ್ ಏನಿದೆ ಅದನ್ನ ನಾವು ಫಾಲೋ ಮಾಡಿದ್ವಿ.
ಇಲ್ಲ, ಒಂದು ಅಪರ ಅಪರಾಧಿ ಇರೋದ್ರಿಂದ ಮೇಡಮ್,
ನಾವು ತಪ್ಪನಾಗತ್ತಿಲ್ಲ ಮೇಡಮ್,
ಅದನ್ನೇ ಹೇಳ್ತಾ ಇದ್ದೀವಿ,
ಮೇಡಮ್, ತಾವು ಇನ್ವೈಟ್ ಮಾಡಿ
ಒಬ್ಬ
ಅವ್ರಿಗೆ ನೀವು ಪ್ರೋಟೋಕಾಲ್
ಒಂದು
ಅಪರಾಧಿನ ಕೂರ್ಸೋದು ಸರಿ
ಹಾಕ್ರಿ
ನಿಮಿಷ, ಒಂದು ನಿಮಿಷ
ಅನ್ಸಲ್ಲ.
ಮೇಡಮ್, ನಾವು ಬೇಡ ಅನ್ನಲ್ಲ. ಪ್ರೋಟೋಕಾಲ್ ನೀವು ಮೇಂಟೈನ್ ಮಾಡಿರಿ, ನೀವು ಹಾಕ್ಲೇಬೇಕು ಜಿಲ್ಲಾಡಳಿತ ಸರ್ಕಾರದ ನಿಯಮಗಳು ಪಾಲಿಸ್ಬೇಕು, ನಾವು ಒಪ್ಪಿಗೆ ಅಂತ ಗೌರವಿಸ್ತೀವಿ. ನಮಗೂ ಕರೆದಿದ್ರಿ, ನಾವು ಕಾರ್ಯಕ್ರಮಕ್ಕೆ ಯಾದಗಿರಿಯಲ್ಲಿ ಜಿಲ್ಲಾಡಳಿತ ಏನು ಕೈ ಜೋಡಿಸ್ತಾ ಕೈ ಜೋಡ್ಸಕ್ಕೆ ನಾವು ನಿರ್ಧಾರ ಇದ್ದೀವಿ.
ಅವ್ರು ಸ್ಟಾರ್ಟಿಂಗಲ್ಲೇ ಕರೆಸ್ಬೋದಾಗಿತ್ತು.
ಆದರೆ ಅವ್ರ ಮ್ಯಾಗ ಇರುವಂಥ ಆರೋಪ ಇನ್ನೂ ಮುಕ್ತಾಯವಾಗಿಲ್ಲ ಮೇಡಮ್. ನಾನು ಹೇಳೋದಷ್ಟೇ. ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಕೇಳಿದ್ರೆ ಏನಂತಾರೆ, ಸಿ ಐ ಡಿ ಅಲ್ಲಿ ಪ್ರಕರಣ ಇರೋದ್ರಿಂದ ನಾವು ಏನು ಮಾಡಕ್ಕೆ ಬರಲ್ಲ ಅಂತ.
ಅದನ್ನೇ ಹೇಳ್ತಾ ಇದ್ದೀನಿ. ತಾವು ಹೇಳಿದ
ಅವ್ರ ಮ್ಯಾಗ ಆರೋಪ ಮುಕ್ತಾಯವಾಗಿದೆ, ಇವರು ಆರೋಪಿ ಅಲ್ಲ ಅಂತೇಳಿ ಕ್ಲೀನ್ ಚೀಟು ಚಾರ್ಜ್ ಶೀಟು ಇನ್ನೂ ಎಲ್ಲಿ ಸಬ್ ಸಬ್ಮಿಟ್ ಆಗಿಲ್ಲ. ಇನ್ನೂ ಸಿ ಐ ಡಿಯಲ್ಲಿ ಪ್ರಕರಣವನ್ನು ನಡೀತಾ ಇದೆ. ಪ್ರಕರಣ ನಡೀತಾ ಇರುವಾಗ ಮತ್ತೆ ಅವರು ಕಾರ್ಯಕ್ರಮದಲ್ಲಿ ಯಾಕೆ ಭಾಗವಹಿಸ್ತಾರೆ ಅಂದ್ರೆ ಕಾನೂನಿಗೆ ಅವ್ರಿಗೆ ಗೌರವ ಕೊಡ್ತಾ ಇಲ್ಲ ಅಂತ ನಾವು ವಿರೋಧ ಮಾಡ್ತಾ ಇದ್ದೀವಿ ಅಷ್ಟೇ.
ಇಲ್ಲ,
ಇನ್ನು ಮುಂದಿನಿಂದ ಮೇಡಮ್ ನಮ್ದು ಅಷ್ಟೇ, ಇವಾಗ ಭಾಗವಹಿಸಿದ್ದಾರೆ, ಇನ್ನು ಮುಂದೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಎಲ್ಲಿ ಭಾಗವಹಿಸಿ ಆಗುವಂಥ ಅನಾಹುತ ಜಿಲ್ಲಾಡಳಿತ ಹೊರತಿದ್ರು ಅಷ್ಟೇ ನಮ್ಮದು.
ಇಲ್ಲ, ಇನ್ನೊಂದು ಮೇಡಮ್, ಇದು ಇವತ್ತು ನಾವು ಸ್ಟಾರ್ಟಿಂಗಲ್ಲೇ ವಿರೋಧ ಮಾಡ್ಬೋದಾಗಿತ್ತು.
ನಾವು ಅವ್ರಿಗೂ
ಯಾಕೆ ಮಾಡಿಲ್ಲ ಅಂದರೆ ಪ್ರಜಾಪ್ರತಿನಿಧಿನ ಕೆಡಿಸ್ಬಾರ್ದು ಅಂತೇಳಿ ಸುಮ್ಮನೆ ಕಣ್ ಕಟ್ಕೊಂತೀವಿ. ಕಾರ್ಯಕ್ರಮ ಮುಗಿದ್ಮೇಲೆ ಪ್ರಶ್ನೆ ಮಾಡ್ತಾ ಇದೀವಿ. ನೆಕ್ಸ್ಟ್ ಟೈಮ್ ಎಲ್ಲೇ ಕಾರ್ಯಕ್ರಮ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ಅವ್ರು ಬಂದರೆ ನಾವು ವಿರೋಧ ಮಾಡುವಂಥ ಕೆಲಸ ದಯವಿಟ್ಟು ಮಾಡ್ತೀವಿ.
ಮೇಡಮ್, ಆರೋಪ ಮುಕ್ತವಾಗಿ ಅವ್ರು ಭಾಗವಹಿಸಿ ನಮ್ದೇನು ಅಭ್ಯಂತರ ಇಲ್ಲ.
ಅದಕ್ಕೆ ಕೊಡ್ಬೇಡ್ರಿ, ಅವಕಾಶ ಕೊಡ್ಬೇಡ್ರಿ.
It is ಏನಂದ್ರ ಯಾದಗಿರಿ ಜನರಿಗೆ,
ಇಂದಿನ ತಮ್ಮ ಸಹಕಾರಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಹಾಂ,
ಈಗ ತಾವು ತಿಳಿಸಿರೋ ವಿಷಯ ನಾವು ಗಮನದಲ್ಲಿಟ್ಕೊಂಡು ಅವ್ರ ಗಮನಕ್ಕೂ ತರ್ತೀವಿ,
ಯಾದಗಿರಿ ಜ ಎಸ್ ಮೇಡಮ್,
ಇಲ್ಲ ಮೇಡಮ್, ಇವತ್ತು ಬೆಳಗ್ಗೆ ಅವ್ರು
ಅವ್ರಿಗೂ ಗಮನಕ್ಕೆ
ಯಾದಗಿರಿ ಜನರಿಗೆ ಅವಮಾನ ಮಾಡಿದಂಗೆ ಮೇಡಮ್ ಇದು.
ನೆಕ್ಸ್ಟ್ ಫಸ್ಟ್ ಬಂದಾಗ ಅವಮಾನ ಮಾಡೋದಾಗಿತ್ತು, ಬಟ್ ನಾವು ಬೇಡ, ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ಸುಮ್ಮನೆ ಇದ್ದೀವಿ.
ಇಲ್ಲ, ಅದೇ ತಾವು ತಿಳಿಸಿರೋ ವಿಷಯನ ನಾವು ಅವ್ರ ಗಮನಕ್ಕೂ ತರ್ತೀವಿ.
ಹಾಂ,
ಮತ್ತೆ ಈ ರೀತಿ ಇರುವುದರಿಂದ ತಾವು ಇವತ್ತು ನಮ್ಗೆ ಎಲ್ಲಾ ರೀತಿಯ ಸಹಕಾರ ಕೊಟ್ಟಿದ್ರೆ ಅದಕ್ಕೆ ತಮ್ಗೆ ಧನ್ಯವಾದಗಳು.
ಅದು ನಿರೂಪಣೆ ಮಾಡಿ
ಹಾಗಾಗಿ
ಇಲ್ಲ, ನಿಮ್ಗೆ ಯಾವಾಗಲೂ ಕೊಡ್ತೀವಿ ಮೇಡಮ್, ನಮ್ಗೆ ಇನ್ನೂ ನೀವು ಯಾವುದೇ ಜಿಲ್ಲಾಡಳಿತ ಆಯ್ತು,
ಬಟ್ ಆದ ಅವ್ರಿಗೂ ನಾ ಗಮನಕ್ಕೆ ತರ್ತೀವಿ.
ಬಟ್ ಇದರಿಂದ ಏನಾದರೂ ಮುಜುಗರ ಆದ್ರೆ ನಾವು ಕೂಡ ಸಾರಿ ಕೇಳ್ತೇವೆ ಮೇಡಮ್.
ಪೊಲೀಸ್ ಅಧಿಕಾರಿ ಆಯ್ತು, ಕಂದಾಯ ಎಲ್ಲ ಡಿಪಾರ್ಟ್ಮೆಂಟು ನಿಮ್ಮ, ನಾವು ಯಾರಿಗೆ ನಾವು ಮುಜುಗರ ಮಾಡಕ್ ಬರಲ್ಲ.
ಈ ಒಂದು ಇಶ್ಯೂಲಿಂದ ನಾವು ಇಂಟೆನ್ಷನ್ಲಿ ಮಾಡ್ಬೇಕನ್ನೋದು ಇದಿಲ್ಲ. ಅವ್ರು ಬರಲ್ಲ ಅಂತಲೇ ನಮ್ಗೆ ಗೊತ್ತಿತ್ತು. ಆ್ಯಕ್ಚುಲಿ ಲಾಸ್ಟ್ ಟೈಮಲ್ಲಿ ಸುಮಾರು ಕಾರ್ಯಕ್ರಮ ಬಂದಿಲ್ಲ, ಈ ಕಾರ್ಯಕ್ರಮಕ್ಕೆ ಬರಲ್ಲ ಅಂತೇಳಿ ನಾವು ನಗು ನಗ್ತಾ ಭಾಳ ಖುಷಿಯಾಗಿಯೇ ಭಾಗವಹಿಸಿದ್ವಿ ತಮ್ಮ ಒಂದು ಇದ್ರ ಸಲುವಾಗಿ. ಸೊ ಇದು ಇದ್ರಲ್ಲಿ ಈ ಒಂದು ಘಟನೆಯಿಂದ ತಮಗೂ ಏನಾದರೂ ಮುಜುಗರ ಆದ್ರೆ ನಾವು ಕೂಡ ನಮ್ಮೆಲ್ಲ ಸಂಘಟನೆ
ಎಲ್ಲ ಸಂಘಟನೆ
ಇಲ್ರಿ, ಇಲ್ಲ ನಾವು
ಪರವಾಗಿ ವಿಷಾದನ
ಆ ನಿರೂಪಣೆ ಮಾಡಿದವರು
ಕ್ಷಮೆ ಕೇಳ್ತೀವಿ.
ವ್ಯಕ್ತಪಡಿಸ್ತೀವಿ.
ತಾವು
ಬಂದು ಹೇಳ್ರಿ ಸರ್.
ದಯವಿಟ್ಟು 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 ಇದು
ತಿಳಿಸಿರೋ ವಿಷಯವನ್ನು ನಾನು ಖಂಡಿತ ಅವ್ರ ಗಮನಕ್ಕೆ ತರ್ತೀನಿ.
ದಯವಿಟ್ಟು ಮೇಡಮ್ ನಮ್ಗೆ ಹೋಗ್ಲಿ ಮೇಡಮ್, ನಾವು
ಮುಂದೆ ಇದು
ಆ
ಕಾನೂನು
ಆಗಲಾರ್ದಂಗೆ ದಯವಿಟ್ಟು ಮಾಡ್ಬೇಕು.
ನಿರೂಪಣೆ ಮಾಡಿದವ್ರಿಗೆ ನೆಕ್ಸ್ಟ್ ಯಾವುದೇ ಕಾರ್ಯಕ್ರಮಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಹೇಳಿ.
ಗೌರವ ಕೊಡೋಕೆ ನೀವು ಕಾನೂನನ್ನು ಪಾಲಿಸಲಿ ಅನ್ನಕತ್ತೀವಿ. ಯಾರೇ ಆಗಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಒಂದೇ ಕಾನೂನು ಇದೆಲ್ಲ. ನೀವು ಮುಕ್ತ ಆದ್ಮೇಲೆ ನೀವು ಬಂದು ಎಲ್ಲಾದ್ರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ನಿನ್ನೆ ಯಾರೋ ಮಣಿರತ್ನ ಅಂತ ಒಬ್ಬ ರೂಲಿಂಗ್ ಎಮ್ ಎಲ್ ಎ ಅವ್ರಿಗೆ ಕೂಡ arrest ಮಾಡ್ತಾರೆ, ಇವ್ರಿಗೆ ಅರೆಸ್ಟ್ ಮಾಡ್ತಿಲ್ಲ, ಅವ್ರ ಮಗನಿಗೆ ಅರೆಸ್ಟ್ ಮಾಡ್ತಾ ಇಲ್ಲ.
ಪ್ರೆಸೆಂಟ್ ಎಮ್ ಎಲ್ ಎ arrest ಮಾಡಿದ್ರು.
ಏನು ಇದು ನಮಗೆ ತಿಳಿತಿಲ್ಲ. ನೀವು ಆರೋ ತನಿಖೆ ಆಗಲಿ ಮೇಡಮ್, ತನಿಖೆ ಆದ್ಮೇಲೆ ನೀವು ಈಸಿ ಏನಂದ್ರೆ ಆರೋಪಿ ಇಲ್ಲ ನಿರಪರಾಧಿ ಅಂತೇಳಿ ಪ್ರೂವ್ ಮಾಡ್ಕಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ. ಸೊ ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಸೊ ಈ ಹಂತದಲ್ಲಿ ಈ ಥರ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ತಮ್ಮ ಖಾಸಗಿಯಲ್ಲಿ ಏನಾದರೂ ಮಾಡಲಿ, ಸಾರ್ವಜನಿಕ ಕಾರ್ಯಕ್ರಮ ಭಾಗವಹಿಸೋದ್ರಿಂದ ಇಡೀ ಯಾದಗಿರಿ ಜನರಿಗೆ ಅವಮಾನ ಮಾಡಿದಂಗೆ, ದಯವಿಟ್ಟು ಜಿಲ್ಲಾಡಳಿತಕ್ಕೂ ಅವಮಾನ ಮಾಡಿದಂಗೆ, ಯಾದಗಿರಿ ಜನರಿಗೆ ಅವಮಾನ ಮಾಡಿದಂಗೆ, ಈ ಒಬ್ಬ ಒಳ್ಳೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಅವರಿಗೂ ಪೊಲೀಸ್ ಇಲಾಖೆಗೂ ಕೂಡ ಅವಮಾನ ಮಾಡಿದಂತ ಮೇಡಮ್. ಪ್ಲೀಸ್ ಇದು ದಯವಿಟ್ಟು ಇದು ಮುಂದೆ ಇದು ಮಾಡಿ
ಒಂದು ರಿಕ್ವೆಸ್ಟ್ ಮೇಡಮ್, ಒಂದು ರಿಕ್ವೆಸ್ಟ್
ಆ ಕಾರ್ಯಕ್ರಮ
ಪ್ಲೀಸ್.
ಮೇಡಮ್, ಅದೊಂದು ಕಳಿಸಿ ನೋಡ್ರಿ, ಮುಕ್ತಾಯ ಆಗೋವರೆಗೂ ಯಾವುದೇ ಕಾರ್ಯಕ್ರಮದಲ್ಲಿ ದಯವಿಟ್ಟು ಪ್ರೋಟೋಕಾಲ್ ಮೇಂಟೈನ್ ಮಾಡಿ ಬರಬೇಡ ಅಂತ ಹೇಳಿ ಅವ್ರ ಪಾರ್ಟಿಯವ್ರಿಗೆ ಹೇಳ್ತಾರೆ, ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ದಯವಿಟ್ಟು ಬರಬೇಡ ಸಾರ್ವಜನಿಕ ಅಷ್ಟೇ ನಾವು ರಿಕ್ವೆಸ್ಟ್ ಆಗಿದ್ವಿ.
ನಿರೂಪಣೆ ಮಾಡಿದ್ದು ಒಂದು ಸ್ವಲ್ಪ ಪ್ರಸ್ತಾಪ ಮಾಡಿ ಸರ್.
ಅವ್ರ ಪದೇನ ಕಾನೂನು ಮೀರಿ ಬರುತ್ತೆ ಅಂತಂದ್ರೆ ಆಗಂತ ಅನುಮತಿ ಚಲಾವಣೆ ಅಂತ ಹೊರ ಅಷ್ಟೇ ನಮ್ಮ ಒಂದು ರಿಕ್ವೆಸ್ಟ್. Thank you.
ಹಿಂಗೆ ತಿರುಗಿ.